ಸುರೇಶ್ ಅವರು ಪ್ರೊಡ್ಯೂಸರು, ಡೈರೆಕ್ಟ್ರು
ಕೀರ್ತಿ ಕೃಷ್ಣಪ್ಪ.
ಕೀರ್ತಿ ಕೃಷ್ಣಪ್ಪ ಅಂತ ನಿರ್ದೇಶಕರು. ಇನ್ನು
Vinay Rajkumar, Aditi Prabhu.
Vinay Rajkumar ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ರಾಜ್ಕುಮಾರ್ ಅವರ ಮೊಮ್ಮಗ, ಹೀರೋಯಿನ್ನು ಅದಿತಿ ಪ್ರಭುದೇವ್. ನಾವು ಅರ್ಧ ನೋಡ್ದೋ, ಪೂರ್ಣ ನೋಡಲಿಕ್ಕಾಗಲಿಲ್ಲ. ಸಿನಿಮಾದ ಬಗ್ಗೆ ಇಡೀ ಜೀವನ ಕಳೆದಿರೋರು ನಮ್ಮ ಸಂಪತ್ತಣ್ಣ. ನಾನು, ನಮ್ಮ ಪಾರ್ಥಣ್ಣ, ನಮ್ಮ ರಘುವೀರ್ ಗೌಡ ಅಥವಾ ನಮ್ಮ ಅಪ್ಪಾಜಿಗೌಡರು ಎಲ್ಲ ಒಂದು ಆಫ್ ಆ್ಯಂಡ್ ಆಫ್ ಬಂದು ಹೋಗೋರು. ಈಗ ಸಚಿನು ಫಿಲಮ್ ಫೀಲ್ಡಲ್ಲೇ ಇದ್ದಾನೆ, ರಾಜು ಫಿಲಮ್ ಫೀಲ್ಡಲ್ಲೇ ಇದ್ದಾನೆ. ಬಟ್ ನಮಗಂತೂ ಟೈಮ್ ಪಾಸ್ ಆಯಿತು. ಪೂರ್ಣ ಪ್ರಮಾಣದಲ್ಲಿ ನೋಡಲಿಕ್ಕಾಗದೇ ಇದ್ದರು ಸೊ ಅರ್ಧ ಏನು ನೋಡ್ದೋ, ಪೂರ್ಣ ಪ್ರಮಾಣದಲ್ಲಿ ಒಂದು ಸೆಕೆಂಡೂ ಕಣ್ಣು ಮುಚ್ಚದಂಗೆ ಭಾಳ ಇನ್ನೊಂದು ಸ್ವಲ್ಪ ನೋಡಬೇಕು ಅಂತ ಅನ್ನೋ ರೀತಿಯಲ್ಲಿ, ಇಷ್ಟು ಬೇಗ ಮುಗೀತಲ್ಲ ಅನ್ನೋ ರೀತಿನಲ್ಲಿ ಆಯಿತು ಫಿಲಮ್ಮು. ನಾನು ತಿಳಿದಿರೋ ಮಟ್ಟಿಗೆ ಒಳಗಡೆ ಹೋದಾಗ ಹೊರಗಡೆ ಬಂದಾಗ ಬೇಸರ ಆಗದಂಗೆ, ಆ 2 ಗಂಟೆ ನಾವು ಹೆಂಗೆ ಕಳೆದೋ ಅಂತ ಗೊತ್ತಿಲ್ಲದಂಗೆ ಟೈಮ್ ಪಾಸ್ ಆದರೆ ಅದು ಸಕ್ಸಸ್ ಅಂತ ಹೇಳ್ತಾರೆ ಫಿಲಮ್ನಲ್ಲಿ ಅನುಭವ ಇರೋರು. ಸೊ ನನಗೆ ಹೆಚ್ಚು ಅನುಭವ ಇಲ್ಲ. ನನಗೆ ಈ ಫಿಲಮ್ ನೋಡಿದಾಗ ಬಹುಶಃ ಅದೇ ರೀತಿ ನಾನು ನೋಡಿದಂಥ ಟೈಮ್ನಲ್ಲಿ ಹೊರಗಡೆ ಬಂದಾಗ ಅದು ಕ್ಲೋಸ್ ಆದಾಗ ಬಹುಶಃ ಇಂಟರ್ವ್ಯೂನ ಅಂತ ನೋಡಿದೆ, ಅದು ಪೂರ್ತಿ ಮುಗ್ದಿತ್ತು. ನನಗೆ ಭಾಳ ಖುಷಿ ಆಯಿತು. Thank you.
Sir ಸರ್, ನಿಮ್ಮ Andonditu Kala ಹೇಗಿತ್ತು ಸರ್?
ಏನ ಏನಾರು ಒಂದು ಎರಡು ಹಾಂ,
ನಿಮ್ಮ Andonditu Kala ಹೇಗಿತ್ತು?
ಅದನ್ನು ನೆನಪು ಬಂತು ನನಗೆ. ಸತ್ಯ ಸತ್ಯ ಶೋರ್, ನಿಜ, ತಮಾಷೆ ಏನಲ್ಲ. ರವಿಚಂದ್ರನು ಫಿನಿಶಿಂಗ್ ಕೊಟ್ರಲ್ಲ, ನನಗೂ ಅನಿಸು. ಬಟ್ ಅನೇಕ ಬಾರಿ ಅನಿಸಿದೆ, ಈ ನಾವಿಷ್ಟೆಲ್ಲ ಲೀಡ್ರಾಗಿ ಎಲ್ಲ ನೋಡಿದ್ದೀವಿ, ಬಟ್ ಆದರೆ ಅವತ್ತಿನ ಕಾಲ ಏನಿದೆ ಅದಕ್ಕಿಂತ ಇದು ಟೇಸ್ಟ್ ಇಲ್ಲ. ನಮ್ಗೆ ಅವತ್ತೇ ಖುಷಿ ಕೊಡುತ್ತೆ.
ಸರ್, ನಿಮಗೂ ಚಿತ್ರರಂಗಕ್ಕೂ ಭಾರಿ ನಂಟಿದೆ. ನಿಮ್ಮ ಮಗ ಕೂಡ ಈಗ ಸಿನಿಮಾ ಮಾಡ್ತಿದ್ದಾರೆ, ಏನ್ ಹೇಳಕ್ಕೆ?
ಸರ್, ಸಿನಿಮಾ ನಿಮಗೆ ಎಲ್ಲ ಗೊತ್ತಿದೆ, ನೀರಿನ ಮೇಲೆ ಗುಳ್ಳೆ ಇದ್ದಂಗೆ. ಸೊ ಯಾವಾಗ ಬೇಕಾದ್ರೂ ಸಕ್ಸಸ್ಸನ್ನು ನೋಡ್ಬೋದು, ಯಾವಾಗ ಬೇಕಾದ್ರೂ ಫೇಲ್ಯೂರ್ನು ನೋಡ್ಬೋದು. ಒಟ್ಟಾರೆ ಜನರ ಇದಕ್ಕೆ ಅಕ್ಸೆಪ್ಟ್ ಆಗಬೇಕಷ್ಟೇ. ಹಾಗಾಗಿ ಫಿಲಮ್ ಬಗ್ಗೆ ನಂಟಿದ್ದರೂ ನನಗೆ ಅಂಬರೀಷು ಅಥವಾ ವಿಷ್ಣುವರ್ಧನು, ಸೊ ರಾಜ್ಕುಮಾರ್ ಅವರಿಂದನೂ ಅನೇಕರು ಎಲ್ಲರೂ, ರವಿಚಂದ್ರನ್ ಇರ್ಬೋದು, ಇತ್ತೀಚಿನ ಬಂದಂಥ ಯಶು, ದರ್ಶನು, ಸುದೀಪ್ ಎಲ್ಲರೂ ಭಾಳ ಕ್ಲೋಸೇ. ಅನೇಕ ಬೇರೆ ಬೇರೆ ನಟರೆಲ್ಲ ಭಾಳ ಆತ್ಮೀಯರೇ. ಬಟ್ ಆದರೆ ತುಂಬ ಹತ್ರನೂ ಇಲ್ಲ, ತುಂಬ ದೂರನೂ ಇಲ್ಲ ಫಿಲಮ್ ಬಗ್ಗೆ.
ಸರ್, ನಿಮಗೆ ಯಾವ ತುಣುಕು ಸರ್ ನೆನಪಾಯ್ತು ಸರ್ ನಿಮ್ಗೆ?
ಬಾಲ್ಯದಾಗಿರ್ಬೋದು.
ಬಾಲ್ಯದಲ್ಲಿ ಅನೇಕ ಘಟನೆಗಳು ನಡೆದಿರ್ತವೆ. ಸೊ ಒಟ್ಟಾರೆ ಈಗಿನ ಜನ್ರೇಷನ್ ನಿಮಗೆಲ್ಲ ಅದು ಈಗಿನ ಜನ್ರೇಷನ್ಗೆ ಇತ್ತೀಚಿನ ದಿನಗಳ ಇದೇ ನಿಮ್ಗೆ ಇಷ್ಟ ಆಗುತ್ತೆ. ನಮಗೆಲ್ಲ ಹಳ್ಳಿ ಜೀವನದಲ್ಲಿ ಅವತ್ತು ನಾವು 1 ರೂಪಾಯಿ 10 ರೂಪಾಯಿ ನಮ್ಮ ಅಪ್ಪನ ಹತ್ರ ಈಸ್ಕೊಂಡು ಹೋಗಿ ದೋಸೆ ತಿಂತಿದ್ವಲ್ಲ, ಅದು ಇಷ್ಟ ಆಗುತ್ತೆ ವಿನಾ ಈಗ 5 ಸ್ಟಾರಲ್ಲಿ 7 ಸ್ಟಾರಲ್ಲಿ ಬಂದು ಊಟ ಮಾಡೋದು ಇಷ್ಟ ಆಗಲ್ಲ. ಆ ಥರ ನಮಗೆ. ನಿಮಗೆಲ್ಲ ಏನಾಗುತ್ತೆ, ಒಳ್ಳೆ ಬಿರಿಯಾನಿ, ಒಳ್ಳೆ ಮಸಾಲೆ ದೋಸೆ ಇಷ್ಟ ಆಗುತ್ತೆ. ನಮಗೆ ಸಿಂಪಲ್ಲಾಗಿ ಸೊ ಲೈಫ್ ಇಷ್ಟ ಆಗುತ್ತೆ, ಅಷ್ಟೇ ವ್ಯತ್ಯಾಸ.
ಸರ್, 19ನೇ ತಾರೀಕು ಮಗನ ಸಿನಿಮಾ ಕೂಡ ಕಮಲೇಶ್ವರಿ ದೇವಿ ರಿಲೀಸ್. ಏನು ಹೇಳ್ತೀರಾ?
ಒಳ್ಳೆಯದಾಗಲಿ ಅಂತ ವಿಶ್ ಮಾಡ್ತೀನಿ. ಸೊ ನಾನು ಹೇಳೋದು ಮುಖ್ಯ ಅಲ್ಲ, ಈ ರಾಜ್ಯದ ಕನ್ನಡಿಗರು ಅವ್ರಿಗೆ ನೋಡಿ ಆಶೀರ್ವಾದ ಮಾಡಿದ್ರೆ ಅದು ನನಗೆ ಖುಷಿ ಆಗುತ್ತೆ.
ಒಳ್ಳೆ ಸಿನಿಮಾ ನೋಡಿದ ಅನುಭವ ಆಯಿತು. Andonditu Kala ಸುರೇಶ್ ಅಣ್ಣಂಗೋಸ್ಕರ ಬಂದ್ವಿ ಇವತ್ತು. Andonditu Kala ಸಿನಿಮಾ ನೋಡಿ ತುಂಬ ಖುಷಿ ಆಯಿತು. ಸುರೇಶ್ ಅಣ್ಣಂಗೋಸ್ಕರ ಬಂದಿದ್ರು ಒಂದು ಒಳ್ಳೆ ಸಿನಿಮಾ ನೋಡಿದ ಅನುಭವ ಆಯಿತು. ವಿನಯ್ ಅವ್ರು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ, ಹಾಗೆಯೇ ಎಂಟೈರ್ ಟೀಮ್ ಚೆನ್ನಾಗಿ ಮಾಡಿದ್ದಾರೆ. ಕೀರ್ತಿ ಅವರು ಹೊಸಬ್ರು ಅನ್ಸಲ್ಲ ಡೈರೆಕ್ಷನ್ಗೆ. ಸೊ ಒಳ್ಳೆ cinema at the end of the day.
Sir, ನಿಮ್ಮ ದಿನಗಳು ನೆನಪಾಗ್ತಾ ಇದೆ.
ನನಗೆ ನನ್ನ ಚೈಲ್ಡ್ಹುಡ್ ಡೇಸ್ ಆಗಿರ್ಬೋದು ಅಥವಾ ಕಾಲೇಜ್ ಡೇಸ್ ಆಗ್ಬೋದು, ಜ್ಞಾಪಕ ಬಂತು. ಸೊ ಅವತ್ತಿನ ದಿನದಲ್ಲಿ ತುಂಟಾಟ ಆಗಿರ್ಬೋದು ಅಥವಾ ನಮ್ಮ ಮೆಮೊರೀಸ್ ಇರ್ಬೋದು. ಅಪ್ಪ ಹೇಳ್ದಂಗೆ ಅವರು 1 ರೂಪಾಯಿ 10 ರೂಪಾಯಿ ಜ್ಞಾಪಿಸ್ಕೊಂಡ್ರೆ ನಾವು 100 ರೂಪಾಯಿ 200 ರೂಪಾಯಿ ಜ್ಞಾಪಿಸ್ಕೋಬೇಕು ಇವತ್ತಿನ 500 ರೂಪಾಯಿ ಕಾಲದಲ್ಲಿ. ಸೊ ಅಷ್ಟೇ. Thank you.
Rajvardhan
ತುಂಬ ಖುಷಿಯಾಗುತ್ತೆ. ಡೈರೆಕ್ಟರ್ ಕನಸು, ಅವ್ರೇನೇನು ಕಷ್ಟಪಟ್ಟು ರೈಟಿಂಗಲ್ಲಿ ಬರೆದಿದ್ದಾರೆ, ಅವರ ಜರ್ನಿಲಿ ಏನೇನು ಅನುಭವ ಇದೆ ಅದನ್ನೆಲ್ಲ ತುಂಬ ಚೆನ್ನಾಗಿ ಸ್ಕ್ರೀನ್ ಮೇಲೆ ತಂದಿದ್ದಾರೆ. ಮನಸ್ಸಲ್ಲಿ ಒಂದಿರತ್ತಲ್ಲ ಡೈರೆಕ್ಟರ್, ನಾನು ಇಷ್ಟೆಲ್ಲ ಆಗಬೇಕು ಅಂತ, ಅದಷ್ಟೂ ಸ್ಕ್ರೀನ್ ಮೇಲೆ ಬಂದಿದೆ. ಒಂದಲ್ಲ ಒಂದಿನ ಇವರು ವೀಕೆಂಡ್ ವಿತ್ ರಮೇಶ್ ಹೋಗ್ಲಿ ಅಂತ ನಾನು ಕೇಳ್ಕೊತೀನಿ.
Thank you sir, thank you sir,
ಒಳ್ಳೇದಾಗಲಿ. ಆ್ಯಂಡ್ ನಮ್ಮ ಸುರೇಶ್ ಸರ್ಗೂ ಅಷ್ಟೇ, ತುಂಬ ಪ್ಯಾಷನೇಟ್ ಆಗಿ ಸಿನಿಮಾಗಳು ಮಾಡಿದ್ದಾರೆ. ಲಾಸ್ಟ್ ಕೂಡ ಕಾಲಪತ್ತರ್ ಸಿನಿಮಾಕ್ಕೂ ಇದೇ ಸ್ಕ್ರೀನಲ್ಲಿ ಬಂದು ಸಿನಿಮಾ ನೋಡಿದ್ವಿ. ಆ್ಯಂಡ್ ಅನ್ನಾರತ್ತು ಕಾಲ ಎಲ್ಲ ಆರ್ಟಿಸ್ಟ್ಗಳಾಗಿರಲಿ, ಎಲ್ಲ ಟೆಕ್ನಿಕಲ್ ಟೀಮ್ ಆಗಲಿ, ತುಂಬಾ ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿ ಎಷ್ಟು ದಿನ ಥಿಯೇಟ್ರಲ್ಲಿ ಸಿನಿಮಾ ಇರುತ್ತೋ ಆದಷ್ಟು ಬೇಗ ನೋಡಿ. ಒಂದಷ್ಟು ಶೋಗಳು ನಮಗೆ ಕೊಟ್ಟರೆ ತುಂಬ ಯೂಸ್ ಆಗುತ್ತೆ ಸಿನಿಮಾ ತಂಡಕ್ಕೆ. Thank you.
Sir, ಈ shooting, Director, producer, assistant ತುಂಬಾ ಚಿಕ್ಕದಿಂದನೇ ನೋಡ್ಕೊಂಡ್ ಬಂದಿದ್ದೀರ ನೀವು.
thank you sir.
ನೋಡ್ತಾ ಇದ್ದಾಗ ನೆನಪಾಗ್ತದೆ.
ಖಂಡಿತ ನೀವೇ, ನಿಮ್ಮ ಹತ್ರನೇ ಆನ್ಸರ್ ಇದೆ. ನಾವೆಲ್ಲ ಇದಿಷ್ಟೂ ಚಿಕ್ಕ ವಯಸ್ಸಿಂದನೇ ನೋಡ್ಕೊಂಡ್ ಬಂದಿದ್ದೀವಿ. ಆ್ಯಂಡ್ ಸಿನಿಮಾದವ್ರಿಗೇನೆ ಅದು ಸಿನಿಮಾ ಬೆಲೆ ಗೊತ್ತಾಗೋದು. ಸೊ ನಾವೆಲ್ಲ ಸಣ್ಣ ವಯಸ್ಸಿಂದ ನೋಡಿದಾಗ ಪ್ರತಿಯೊಬ್ಬನಿಗೂ ಒಂದು ಆಸೆ ಇರುತ್ತೆ, ನಾನು ದೊಡ್ಡವನಾದ್ಮೇಲೆ ಈ ಥರ ಮಾಡಬೇಕು ಅಂತ. ಅದನ್ನ ತುಂಬ ಚೆನ್ನಾಗಿ ಹೆಣೆದಿದ್ದಾರೆ ಡೈರೆಕ್ಟರು. ಅಲ್ಲೇ ಗೆದ್ದಿದ್ದಾರೆ. ಅವ್ರು ಏನೇನು ಅನ್ಕೊಂಡಿದ್ದಾರೆ ಸ್ಕ್ರೀನ್ ಮೇಲೆ ತಂದಿದ್ದಾರೆ. ತುಂಬ ಚೆನ್ನಾಗಿ ಆಗಲಿ ಸಿನಿಮಾ ತಂಡಕ್ಕೆ, ಅಣ್ಣಂಗೆ ಒಳ್ಳೇದಾಗಲಿ.
Thank you sir,
Thanks ಅಣ್ಣ, thank you.
thank you.